ಸರ್ ನಿಮಗೆ ಇವತ್ತು ನೋಟಿಸ್ ಕೊಟ್ಟಿದ್ದಾರೆ ಹತ್ತು ದಿನಗಳ ಒಳಗಾಗಿ ಉತ್ತರಿಸಬೇಕು ಅನ್ನುವಂಥ ನೋಟಿಸ್ ನಿಮಗೆ ಸಿಕ್ಕಿರುವಂತ ಸರ್ ಈ ನೋಟಿಸ್ ಅಧಿಕೃತವಾಗಿ ನನಗೆ ಬಂದಲ್ಲ ಹಾಂ ಸರ್ ಅದಕ್ಕೆ ಸರಿಯಾದ ಉತ್ತರ ಕೊಡ್ತೀನಿ ನನಗೆ ಇಲ್ಲಿವರೆಗೆ ಮೂರು ಸಲ ನೋಟಿಸ್ ಕೊಟ್ಟಿದ್ದಾರೆ ಹಾಂ ಸರ್ ಎರಡು ಸಲ ಉತ್ತರ ಕೊಟ್ಟೆ ಮೂರನೇ ಸಲ ಆ ನೋಟಿಸೇ ಡೂಪ್ಲಿಕೇಟ್ ಅನ್ನಿಸ್ತು ಅವಾಗನ ಉತ್ತರನೆ ಕೊಡಲಿಲ್ಲ ಅವಾಗೂ ಹತ್ತು ದಿವಸದ ಕಾಲಾವಧಿ ಕೊಟ್ಟಿದ್ದರು ನಾನು ಉತ್ತರನೆ ಕೊಡಲಿಲ್ಲ ನನಗೆ ಗೊತ್ತಾಯ್ತು ಇದು ವಿಜೇಂದ್ರ ಮಾಡಿಸಿದ್ದಿರ್ಬೋದು ವಿಜೇಂದ್ರ ಭಾಳ ಚಲೋ ಅದನ್ರಿ ಅವರ ಅಪ್ಪನದೇ ಅಸೈನ್ ಮಾಡಿ ಅಂತ ಹರಿಪ್ರಸಾದ್ ಹೇಳ್ಯಾರಲ್ಲ ಹರಿಪ್ರಸಾದ್ ಏನು ಹೇಳ್ಯಾರ ಮುಖ್ಯಮಂತ್ರಿ ಯಡಿಯೂರಪ್ಪ ಇದ್ದಾಗ ಅಪ್ಪನ ಸಹಿ ಮಾಡಿ ಎಷ್ಟೋ ಸಾವಿರಾರು ಫೈಲುಗಳು ಕ್ಲಿಯರ್ ಮಾಡ್ಯಾನ ಅದಕ್ಕೆ ಈ ನೋಟಿಸ್ ಅಧಿಕೃತವಾಗಿ ನಾನು ಮೇಲ್ದಾಗ ಬಂದಿಲ್ಲ ಅಥವಾ ರಿಜಿಸ್ಟರ್ ಪೋಸ್ಟಿಗೆ ಬಂದಿಲ್ಲ ನೀವೇ ಎಲ್ಲ ಎ ಎನ್ ಐದಾಗ ಕೆಲವೊಂದು ಟಿ ವಿನಾಯ್ದು ಕೆಲವೊಂದು ಮಾ ಚಾನೆಲ್ದಾಗ ಎಲ್ಲ ಕಡೆ ಬರ್ಲಾಕತ್ತ ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ತೀನಿ ಈಗ ಪಕ್ಷ ನಿರ್ಣಯ ಮಾಡಬೇಕಾಗಿದೆ ವಂಶವಾದ ಭ್ರಷ್ಟಾಚಾರ ಎಡ್ಜಸ್ಟ್ಮೆಂಟ್ ಮತ್ತು ಹಿಂದುತ್ವದ ಪರವಾಗಿ ಮಾತಾಡಬೇಕು ಬ್ಯಾ ನಮ್ಮ ಪ್ರಧಾನಮಂತ್ರಿಗಳು ಹೇಳ್ಯಾರ ವಂಶವಾದ ಇರಬಾರ್ದು ಭ್ರಷ್ಟಾಚಾರ ಕರಪ್ಟ್ ಪಾಲಿಟಿಷಿಯನ್ ಪಾರ್ಟಿಯಾಗಿ ಇರಬಾರ್ದು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಇರಬಾರ್ದು ಮತ್ತು ಹಿಂದುತ್ವ ಪರವಾಗಿರಬಾರ್ದು ಅಂತ ಏನಾದ್ರೆ ಹೊಸದೇನಾರು ವಿಜೇಂದ್ರ ಸಲುವಾಗಿ ತಿದ್ದುಪಡಿ ಏನಾರು ಆಗಿದ್ರೆ ಅದನ್ನೇ ಪ್ರಶ್ನೆ ಮಾಡಿ ಅದು ಒಂದು ವೇಳೆ ವಂಶವಾದ ಭ್ರಷ್ಟಾಚಾರ ಹೊಂದಾಣಿಕೆ ರಾಜಕಾರಣ ಮತ್ತು ಹಿಂದುತ್ವ ಇದೊಂದಿತ್ತು ಅಫೆನ್ಸ್ ಅನಿಸಿದ್ರೆ ಅಪರಾಧ ಅನಿಸಿದ್ರೆ ಇದೊಂದು ಕ್ರಿಮಿನಲ್ ಅಟಿಟ್ಯೂಡ್ ಅನಿಸಿದ್ರೆ

ಬಾಗಲಕೋಟೆ ನಗರ ವೇಗವಾಗಿ ಬೆಳೆಯುತ್ತಿದೆ ಆಧುನೀಕರಣವಾದಂತೆ ಬೇಡಿಕೆಗಳು ಬದಲಾಗುತ್ತವೆ ಹೀಗೆ ಗೃಹ ಅಲಂಕಾರಿಕ ವಸ್ತುಗಳಾದ ಪರಿಸರ ಸ್ನೇಹಿ ಕಿಟಕಿ ಬಾಗಿಲುಗಳು ಅತ್ಯಾಕರ್ಷಕ ಬೆಲೆಯಲ್ಲಿ ಲಭ್ಯ ಇವೆ ಕಿಂಜಾ ಸ್ಟೀಲ್ ನಲ್ಲಿ ಕೇರಳದಲ್ಲಿ ತಯಾರಾಗುವ ಸ್ಟೀಲ್ ಡೋರ್ ಮತ್ತು ಕಿಟಕಿಗಳು ಸೇರಿದಂತೆ ಇತರೆ ಉಪಕರಣಗಳು ಎಆರ್ ಎಂಟರ್ಪ್ರೈಸಸ್ ಪ್ಲೈವುಡ್ ಹಾರ್ಡ್ವೇರ್ ನಲ್ಲಿ ಕೈಗೆಟುಕುವ ದರದಲ್ಲಿ ಸಿಗಲಿದೆ ಉನ್ನತ ದರ್ಜೆಯ ಉಕ್ಕಿನ ಬಾಗಿಲುಗಳು ಮೊದಲ ಬಾರಿ ನಗರದಲ್ಲಿ ಸಿಗಲಿದೆ ಎರಡ್ ಸಾವಿರದ ಒಂಬತ್ತರಲ್ಲಿ ಆರಂಭವಾದ ಕಿಂಜಾ ದೇಶಾದ್ಯಂತ ಶಾಖೆಗಳು ಆರಂಭವಾಗಿದೆ ಅದರಂತೆ ಬಾಗಲಕೋಟೆಯಲ್ಲೂ ನ ಮಳೆಗೆ ಆರಂಭವಾಗಿದ್ದು ಗ್ರಾಹಕರ ಬೇಡಿಕೆ ಈಡೇರಿಸಲಾಗುವುದು ಎನ್ನುತ್ತಾರೆ ಎಆರ್ ಎಂಟರ್ಪ್ರೈಸಸ್ನ ಮಾಲೀಕರು ಉಕ್ಕಿನ ವಸ್ತುಗಳು ತಾಳಿಕೆ ಬಾಳಿಕೆ ಬರತ್ವೆ ಇದರ ಸದುಪಯೋಗ ಪಡೆದುಕೊಳ್ಳಿ ಮನೆ ಮಳಿಗೆಗಳಿಗೆ ಭದ್ರತೆಯನ್ನು ಒದಗಿಸಲಿದ್ದು ಉತ್ಪಾದನಾ ಗುಣಮಟ್ಟ ಬೆಂಕಿ ನಿರೋಧಕತೆ ಶೈಲಿ ದಕ್ಷತೆಯಿಂದ ಕೂಡಿದ್ದು ಗ್ರಾಹಕರನ್ನು ಸೆಳೆಯುತ್ತಿದೆ ಕಿಂಜಾ ಸ್ಟೀಲ್ ಡೋರ್ ಮತ್ತು ಇತರೆ ಪ್ಲೈವುಡ್ ಉಪಕರಣಗಳಿಗಾಗಿ ಇಂದೇ ಭೇಟಿ ನೀಡಿ ಸಂಪರ್ಕಿಸಬೇಕಾದ ವಿಳಾಸ ಎಆರ್ ಎಂಟರ್ಪ್ರೈಸಸ್ ಕಿಂಜಾ ಡೋರ್ಸ್ ಅಂಜುಮನ್ ಕಾಂಪ್ಲೆಕ್ಸ್ ಶಾಪ್ ನಂಬರ್ ಥರ್ಟಿ ಫೋರ್ ಹುಬ್ಬಳ್ಳಿ ಬೈಪಾಸ್ ರೋಡ್ ನವನಗರ ಬಾಗಲಕೋಟೆ ಫೈವ್ ಏಟ್ ಸೆವೆನ್ ಒನ್ ಜೀರೋ ತ್ರೀ ಸಂಪರ್ಕಿಸಬೇಕಾದ ನಂಬರ್ ನೈನ್ ಫೋರ್ ಏಟ್ ತ್ರೀ ಫೋರ್ ತ್ರೀ ಫೋರ್ ಡಬಲ್ ಫೈವ್ ಸೆವೆನ್ ಹಾಗೂ ಏಟ್ ನೈನ್ ಫೈವ್ ಒನ್ ನೈನ್ ಸೆವೆನ್ ಸಿಕ್ಸ್ ಏಟ್ ತ್ರೀ ಸೆವೆನ್